ಹರೇ krishna. ಅಧ್ಯಾಯ 1, ಶ್ಲೋಕ 13. ಅನಂತರ ಶಂಖಗಳು ಕೂಡ ಭೇರಿಗಳು ಮತ್ತು ಮದ್ದಳೆಗಳು, ನಗಾರಿಗಳು, ಕಹಳೆಗಳು ಒಮ್ಮಿಂದೊಮ್ಮೆಗೆ ನಿಶ್ಚಿತವಾಗಿ ಒಟ್ಟೊಟ್ಟಿಗೆ ಧ್ವನಿ ಮಾಡಿದವು. ಆ ಸಮೂಹ ಶಬ್ದವು ತುಂಬಾ ಜೋರಾಗಿ ಉಂಟಾಗಿತ್ತು. ಅನುವಾದ: ನಂತರ ಶಂಖಗಳು, ಭೇರಿಗಳು, ಕಹಳೆಗಳು, ತುತ್ತೂರಿ, ಕೊಂಬುಗಳು ಮೊದಲಾದ ವಾದ್ಯಗಳು ಇದ್ದಕ್ಕಿದ್ದಂತೆ ಒಟ್ಟಾಗಿ ಮೊಳಗಿದವು. ಆ ಶಬ್ದವು ಭೀಷಣವಾಗಿತ್ತು. ವಿವರಣೆ: ಭೀಷ್ಮ ಪಿತಾಮಹನು ಶಂಖ ಊದಿದ ತಕ್ಷಣ ಸಂಪೂರ್ಣ ಕೌರವರ ಸೇನೆ ತನ್ನ ಶಂಖ, ಭೇರಿ, ಡೊಳ್ಳು ಮತ್ತು ಇತರೆ ವಾದ್ಯಗಳನ್ನು ಒಟ್ಟಾಗಿ ಬಾರಿಸಿತು. ಈ ಮಹಾಘೋಷವು ಗಗನವನ್ನು ತುಂಬಿ. ಸಮೂಹದ ಶಕ್ತಿ ಪ್ರತ್ಯೇಕ ವ್ಯಕ್ತಿಗಳ ಶಕ್ತಿಗಿಂತಲೂ ಹೆಚ್ಚು ಬಲವಾಗಿರುತ್ತದೆ. ಎಲ್ಲರೂ ಒಂದೇ ಸಮಯದಲ್ಲಿ ಕಾರ್ಯ ಮಾಡಿದಾಗ ಅದರ ಪ್ರಭಾವ. ಒಗ್ಗಟ್ಟಿನ ಶಕ್ತಿ ಅಸಾಧ್ಯವೆನಿಸಿದ ಕಾರ್ಯಗಳನ್ನು ಸಾಧಿಸಬಲ್ಲವು.